ದಿನಾಂಕ 10-5-2025ನೇ ಶನಿವಾರ ಸಾತೇನಹಳ್ಳಿ, ಶೆಟ್ಟಿಹಳ್ಳಿ ಗಡಿ ಈ ಒಂದು ಭಾಗದಲ್ಲಿ ಕೌಶಿಕ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಬರುವಂಥ ಹಳ್ಳಿಗಳಲ್ಲಿ ಏನಿದೆ, ಆ ಎಲ್ಲ ಹಳ್ಳಿಗಳ ಒಂದು ಜನರಿಗೆಗೋಸ್ಕರ ನಮ್ಮ ಶೆಟ್ಟಿಹಳ್ಳಿ ಗ್ರಾಮದ ಶ್ರೀ ಹನುಮೇಗೌಡರು, ಪರಿಸರ ವಾದಿಗಳು ಹಾಗೂ ಸಮಾಜ ಸೇವಕರು, ಅವರ ಒಂದು ಆರ್ಥಿಕ ಸಹಾಯದ ನೆರವಿನಿಂದ ಹಾಗೂ ಶ್ರೀ ಲಕ್ಷ್ಮೀ ರಂಗನಾಥ ಎಜುಕೇಷನ್ ಟ್ರಸ್ಟ್ ಶೆಟ್ಟಿಹಳ್ಳಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆ BC trust Hassan ಇವರೆಲ್ಲರ ಒಂದು ಸಹಯೋಗದೊಂದಿಗೆ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಸುಮಾರು 500ಕ್ಕೂ ಹೆಚ್ಚು ಗಿಡ ನೆಡುವ ಕಾರ್ಯಕ್ರಮವನ್ನು ಆ ಒಂದು ಕೌಶಿಕ ವ್ಯಾಪ್ತಿಯ ಗ್ರಾಮ ಪಂಚಾಯಿತಿಯ ರೋಡು ಬದಿ ಮತ್ತು ಕೆರೆ ಬದಿಗಳಲ್ಲಿ ನೆಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮತ್ತು ದಿವ್ಯ ಸನ್ನಿಧಿಯನ್ನು ಶ್ರೀ ಶ್ರೀ ಶಂಭುನಾಥ ಸ್ವಾಮೀಜಿಯವರು, ಶ್ರೀ ಆದಿಚುಂಚನಗಿರಿ ಮಹಾ ಸಂಸ್ಥಾನ ಮಠ ಹಾಸನ ಮತ್ತು ಕೊಡಗು ಜಿಲ್ಲೆ ಇವರು ವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಜಿಲ್ಲಾಧಿಕಾರಿಗಳು ಹಾಗೂ AC ಅವರೆಲ್ಲರೂ ಸಹ ಆಗಮಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಮಧುಮೇಹ ತಪಾಸಣೆ, ರಕ್ತದೊತ್ತಡ ತಪಾಸಣೆ, ಸ್ತ್ರೀರೋಗ ತಪಾಸಣೆ, ಉಸಿರಾಟ ತೊಂದರೆ, ದಂತ.
ಶೆಟ್ಟಿಹಳ್ಳಿ. ಇವರು ಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಮೂಲತಃ ಕೃಷಿನೇ ಅವಲಂಬಿಸಿ ಬದುಕ್ತಾ ಇದ್ದಂಥ ವ್ಯಕ್ತಿ. ತುಂಡು ಭೂಮಿ ಇದ್ದಿದ್ರಿಂದ ತನ್ನ ವೈಯಕ್ತಿಕ ಜೀವನೋಪಾಯಕ್ಕಾಗಿ ಇಲ್ಲಿಂದ ವಲಸೆ ಹೋಗಿ ಆಂಧ್ರದಲ್ಲಿ ತನ್ನ ಜೀವನನ ಕಟ್ಕೊಂಡು ಅಲ್ಲಿ ಆರ್ಥಿಕವಾಗಿ ಸಬಲನಾಗಿ ಆರ್ಥಿಕವಾಗಿ ತನ್ನ ವೈಯಕ್ತಿಕ ಜೀವನನ ಕಟ್ಕೊಂಡು ಇವತ್ತು ಸಮಾಜಮುಖಿಯಾಗಿ ಒಂದೆರಡು ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮೆಲ್ಲರ ಸಹಕಾರನೂ ಬಯಸ್ತಾ ನಮ್ಮ ಕಡೆಯಿಂದ ಶ್ರೀ ಲಕ್ಷ್ಮೀ ರಂಗನಾಥ ಎಜುಕೇಶನ್ ಟ್ರಸ್ಟ್ ಹಾಗೂ ನಮ್ಮ ರೋಟರಿ ಕ್ಲಬ್ ಸೆಂಟ್ರಲ್ Hassan ಈ ವತಿಯಿಂದ ಮತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆ BC trust ಇವರೆಲ್ಲರ ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡು ಒಂದು ಗಿಡ ನೆಡುವಂಥ ಕಾರ್ಯಕ್ರಮನ ಮೊದಲನೇದಾಗಿ ಆಯೋಜಿಸಿದ್ದಾರೆ. ಗಿಡ ನೆಡುವಂಥ ಕಾರ್ಯಕ್ರಮ ಬರೀ ಗಿಡ ನೆಟ್ಟು ಅಲ್ಲಿಗೆ ಕಾರ್ಯಕ್ರಮನ ಮುಕ್ತಾಯ ಮಾಡೋಂಥಕ್ಕಲ್ಲ, ಆ ಗಿಡನ ಪೋಷಣೆ ಮಾಡೋದಕ್ಕೋಸ್ಕರವಾಗಿ ಒಂದು ಟ್ರ್ಯಾಕ್ಟರ್ ಕೂಡ ಲೋಕಾರ್ಪಣೆ ಮಾಡ್ತಿದ್ದಾರೆ. ಮತ್ತೆ ಒಂದು ಟ್ಯಾಂಕರ್ ವ್ಯವಸ್ಥೆ ಮಾಡಿ ಪ್ರತಿ ದಿವಸ ಗಿಡಗಳಿಗೆ ನೀರುಣಿಸ್ತಕ್ಕಂಥ ವ್ಯವಸ್ಥೆನ ಮಾಡ್ತಿದ್ದಾರೆ. ಆ ಗಿಡ ನೆಡುವ ಒಂದು ಕಾರ್ಯಕ್ರಮದ ಜೊತೆಗೆ ಒಂದು ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞ ವೈದ್ಯರ ಸಂಘ Hassan, we care dental ಆಸ್ಪತ್ರೆ ಹಾಸನ, ಈ ಎಲ್ಲ ಸಂಸ್ಥೆಗಳು ಕೂಡ ತಮ್ಮ ಸಹಾಯಹಸ್ತನ ಚಾಚಿದ್ದಾರೆ. ಈ ಭಾಗದಲ್ಲಿ ಬರ್ತಕ್ಕಂಥ ಅಷ್ಟು ಹಳ್ಳಿಗಳು ಅಂದ್ರೆ ಕೌಶಿಕ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ನಮ್ಮ ಶೆಟ್ಟಿಹಳ್ಳಿ ಅನ್ನೋ ಒಂದು ಗ್ರಾಮ ಬರುತ್ತೆ. ಆ ಗ್ರಾಮದ ಸುತ್ತಮುತ್ತ ಇರ್ತಕ್ಕಂಥ ಅಷ್ಟು ಹಳ್ಳಿಗಳ ಎಲ್ಲ ಗ್ರಾಮಸ್ಥರು, ವಯೋವೃದ್ಧರು ಎಲ್ಲರೂ ಇದರ ಸದುಪಯೋಗನ ಪಡ್ಕೊಳ್ಬೇಕು, ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಕಾರ್ಯಕ್ರಮದ ಪ್ರಚಾರಕ್ಕೆ ತಮ್ಮೆಲ್ಲರ ಸಹಕಾರವನ್ನು ಕೋರ್ತಾ ಈ ಒಂದೆರಡು ಮಾತು.
ಈ ಒಂದು ಬೃಹತ್ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ನಮಗೆ ಸಹಕಾರವನ್ನು ಶ್ರೀ ಆದಿಚುಂಚನಗಿರಿ ಆಸ್ಪತ್ರೆ belur ಕ್ರಾಸು, ಜೀವಜ್ಯೋತಿ ಆಸ್ಪತ್ರೆ ಹಾಸನ, ಅಮ್ಮ ಕಣ್ಣಿನ ಆಸ್ಪತ್ರೆ ಹಾಸನ, ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರ ಸಂಘ ಹಾಸನ ಮತ್ತು ಬಿ ಕೇರ್ ಡೆಂಟಲ್ ಆಸ್ಪತ್ರೆ ಹಾಸನ. ಮುಖ್ಯವಾಗಿ ಈ ಆಸ್ಪತ್ರೆಗಳು, 5 ಆಸ್ಪತ್ರೆಗಳು ಈ ಒಂದು ಬೃಹತ್ ಆರೋಗ್ಯ ಉಚಿತ ತಪಾಸಣಾ ಶಿಬಿರಕ್ಕೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಜೊತೆಗೆ ಉಚಿತವಾಗಿ ಔಷಧಿಗಳನ್ನು ಕೂಡ ವಿತರಿಸ್ತಾ ಇದ್ದಾರೆ. ಮುಖ್ಯವಾಗಿ ಕಣ್ಣಿಗೆ ಸಂಬಂಧಪಟ್ಟ ಹಾಗೆ ಅಮ್ಮ ಕಣ್ಣಿನ ಆಸ್ಪತ್ರೆಯವರು ಅಗತ್ಯ ಬಿದ್ದರೆ ವಯೋವೃದ್ಧರಿಗೆ ಉಚಿತವಾಗಿ ಕೂಡ ಆಪರೇಷನ್ ಅನ್ನ ಆಸ್ಪತ್ರೆಗೆ ಕರೆತಂದು ಮುಂದಿನ ದಿನಗಳಲ್ಲಿ ನೆರವೇರಿಸಲಿಕ್ಕೆ ಒಪ್ಕೊಂಡಿದ್ದಾರೆ. ಗ್ರಾಮೀಣ ಭಾಗದಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಆರೋಗ್ಯ ತಪಾಸಣಾ ಶಿಬಿರವನ್ನ ಆ ಭಾಗದ ಕೌಶಿಕ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಸಾತೇನಹಳ್ಳಿ, ಶೆಟ್ಟಿಹಳ್ಳಿ ಸೇರಿದಂತೆ ಸುಮಾರು 10ರಿಂದ 11 ಗ್ರಾಮಗಳ ಜನರು ಮತ್ತೆ ಅಗತ್ಯ ಇದ್ರೆ ಆ ಸುತ್ತಮುತ್ತಲ ಎಲ್ಲ ಗ್ರಾಮಗಳ ಜನರು ಕೂಡ ಅದನ್ನ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಹೇಳಿ ನಾವು ಈ ಒಂದು ಶಿಬಿರದ ಆಯೋಜನೆಯನ್ನ ನಡೆಸ್ತಿರ್ತಕ್ಕಂತಹ ಎಲ್ಲ ರೋಟರಿ ಇರ್ಬೋದು, ಲಕ್ಷ್ಮೀ ರಂಗನಾಥ ಎಜುಕೇಶನ್ ಟ್ರಸ್ಟ್ ಇರ್ಬೋದು, ಮತ್ತೆ ಧರ್ಮಸ್ಥಳ ಸಂಸ್ಥೆ ಇರ್ಬೋದು, ಮತ್ತೆ ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ನೆರವನ್ನ ನೀಡ್ತಿರ್ತಕ್ಕಂಥ ನಮ್ಮ ಹನುಮೇಗೌಡರು ಇರ್ಬೋದು, ಅವರೆಲ್ಲರ ಪರವಾಗಿ ನಾನು ಎಲ್ಲ ಬಂಧುಗಳಲ್ಲಿ ಕೋರ್ತಾ ಇದ್ದೀನಿ.